ಏನಿದು ಇಷ್ಟೊಂದು ಘೋರವಾದ ಬೆಳಕು? ಏನೂ ಕಾಣ್ತಾ ಇಲ್ವಲ್ಲ, ಏನಾಗ್ತಾ ಇದೆ ಇಲ್ಲಿ? ಮುಂದಿನ ಪುಟ. ಓ, ಬಂದ ನೋಡಪ್ಪ ನಮ್ಮ ಹೀರೋ.
ಯಾಕೆ Poorni, you are looking very sad? ಯಾಕಿಷ್ಟು ಬೇಜಾರಾಗಿದೆಯಾ?
ಅಪ್ಪ, ಇವತ್ತು ನಿಮ್ಮಿಬ್ರು ವೆಡ್ಡಿಂಗ್ ಆನಿವರ್ಸರಿ. ಅಮೇರಿಕಾದಿಂದ ಅವ್ರ ಮುದ್ದು ಮಗ ಕಾಲ್ ಮಾಡಿ ವಿಶ್ ಮಾಡಿಲ್ಲ ಅಂತ ಅಮ್ಮಂಗ್ ಬೇಜಾರು ಅಲ್ವಮ್ಮ?
ಇನ್ನೇನ್ರಿ ಮತ್ತೆ, ಹೋದೊರ್ಷ ವಿಡಿಯೋ ಕಾನ್ಫರೆನ್ಸ್ ಮಾಡಿ ವಿಶ್ ಮಾಡ್ದೋನು ಈ ವರ್ಷ ನಾನೇ ಕಾಲ್ ಮಾಡುದ್ರೂ ಫೋನೇ ಪಿಕ್ ಮಾಡ್ತಾ ಇಲ್ಲ.
ಹ್ಮ್
ಈಗಿರೋ ಪರಿಸ್ಥಿತಿಲಿ ಒಬ್ಬ ತಂದೆ ತಾಯಿ ತಮ್ಮ ಬೆಳೆದಿರೋ ಮಕ್ಕಳಿಂದ ಬಹಳ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗತ್ತೆ. ಎಷ್ಟೋ ಜನ ಮಕ್ಕಳು ಫಾರಿನ್ ಹೋಗ್ಬೇಕಾದ್ರೆ ತಂದೆ ತಾಯಿನ ಯಾವ್ದಾದ್ರೂ ಅನಾಥಾಶ್ರಮ ಸೇರಿಸ್ಬಿಟ್ಟು ಆಮೇಲೆ ಮರ್ತು ಹೋಗ್ಬಿಡ್ತಾರೆ. ಮಾತಾಡೋಲ್ಲ, ಕಾಂಟ್ಯಾಕ್ಟ್ ಇಟ್ಕೊಳ್ಳಲ್ಲ, ಏನೂ ಇಲ್ಲ. ಅದರಲ್ಲೂ ನನ್ನ ಮಗನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವನ ಪಾಪ ಈಗ ಯಾವ ಸಿಚುವೇಶನಲ್ಲಿದ್ದಾನೋ ಯಾರು ಗೊತ್ತು.
ಅಮ್ಮ, ಏನಮ್ಮ ನೀನು ಇನ್ನೂ ಅದನ್ನೇ ಯೋಚನೆ ಮಾಡ್ಕೊಂಡು ಸುಮ್ನಿರಮ್ಮ. ಹಲೋ ಹಲೋ ಸರ್, ನಾನು ಆರ್ಡರ್ ಮಾಡಿದ್ದು ಮಸಾಲಾ ದೋಸಾ.
ಹ್ಞೂ ನೋಡು, ಓಪನ್ ಮಾಡು.
ಅಪ್ಪ ಏನಿದು? ಒನ್ಸ್ ಓಪನ್ ಮಾಡಿ ನೋಡ್ಲಾ?
ಹ್ಞೂ
Happy anniversary mom and dad. ಅಪ್ಪ, ಇದು ನಮ್ಗಂತಾನೆ ಆರ್ಡರ್ ಮಾಡ್ದಾಗಿದೆ.
ಹ್ಞೂ
ವಾವ್, ಯಾರ್ ಮಾಡಿರ್ಬೋದು?
ಹ್ಮ್ ಆ ಬಹುತ್ ಅಚ್ಚಾ ಬಹುತ್ ಅಚ್ಚಾ. ಏ ಬಲ್ಲೆ ಬಲ್ಲೆ, ಏ ಬಲ್ಲೆ ಬಲ್ಲೆ,
ಏ ಹಲೋ, who are you? Manners ಇಲ್ವಾ ನಿನ್ಗೆ?
ಏ ಕುಡಿ,
ಏಯ್
ಅಪ್ಪ
ತೂ ಬಹುತ್ ಸ್ವೀಟ್, ತೂ ಬಹುತ್ ಸೋನೆ ಹೂ.
ಹ್ಞೂ
ಅಪ್ಪ,
ಹೇ ಆಂಟಿ ಜಿ,
ಏಯ್, how dare you misbehave!
ಕ್ಯಾ ಹುವಾ ಅಂಕಲ್?
ಹೊಡೀರೋ ಅವನ, ಹೊಡೀರಿ, ಸರಿಯಾಗಿ ಹೊಡೀರಿ.
ಏ ಮತ್ ಮಾರೋ, ಏ ಮತ್ ಮಾರೋ, ಏ ಏ ಮತ್ ಮಾರೋ, ಏ ಮತ್ ಮಾರೋ, ಏ
ಹ್ಮ್, ಹೊಡಿರಿ ಹೊಡಿರಿ ಹೊಡಿರಿ, ಚೆನ್ನಾಗಿ ಹೊಡಿರಿ, ಇನ್ನೂ ಹಾಕಿ.
ಲೇ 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 ನಿಲ್ಲಿಸ್ರೋ, ಸಾಯಿಸ್ತೀರೇನ್ರೋ? ಹೋಗ್ರೋ ಅತ್ಲಾಗೆ. ನೀನ್ ಎದ್ದೇಳು ಮಗ, ಎದ್ದೇಳು.
<laughs>
ಲೇ, ಹೊಡೆದು ಹೊಡೆದು ದಾಡಿನೇ ಉದುರ್ಸ್ಬಿಟ್ರಲ್ಲೋ.
ಆದಿ, ಏನೋ ಇದೆಲ್ಲ?
ಏ ಏ ಏ ಸಮಾಧಾನ.
ಯಾಕೆ ಹೇಗ್ ಮಾಡ್ದೆ ಹೇಳು? ನೀನ್ ಬರ್ತೀಯ ಅಂತ ಒಂದ್ ಮಾತು ಹೇಳಿಲ್ಲ.
<laughs>
ಅವ್ರು ಹೊಡೆದಿದ್ದೆ ಸಾಕಾಗಿದೆ, ಇನ್ ನೀನ್ ಬೇರೆ.
ಹ್ಮ್
ಅಮ್ಮ, ಏ ಏನಮ್ಮ, ನಿಮ್ಮ ಆ್ಯನಿವರ್ಸರಿ ನಾನು ಯಾವಾಗ್ಲಾರು ಮರ್ತಿದ್ದೀನ? Dad,
silly fellow.
happy anniversary dad, happy anniversary ಮಾ.
Thank you, thank you.
ಅಳ್ಬೇಡ ಅಮ್ಮ.
ನೆನ್ನೆ ನಿನ್ಗೆ ಯಾವ್ದೋ ಮದ್ವೆ ಇನ್ವಿಟೇಷನ್ ಕಾರ್ಡ್ ಬಂದಿತ್ತು ನೋಡೋ, ಕೊಡೋದ್ ಮರ್ತ್ಬಿಟ್ಟೆ. ಕುಸುಮ, ಅಲ್ಲೇ ಇದೆ, ತೆಗೆದ್ಕೊಡಮ್ಮ.
ಹ್ಮ್ ಯಾರ್ದೋ ಮ್ಯಾರೇಜ್ ಇನ್ವಿಟೇಷನ್ ಅಲ್ಲ ಅಮ್ಮ, ಅವನ್ ಎಕ್ಸ್ ಗರ್ಲ್ ಫ್ರೆಂಡೇ ಆಗಿರತ್ತೆ. ತಗೊಳ್ಳೋ.
ಏ ಹೋಗೆ ತಲೆ ಹರಟೆ.
ಅಪ್ಪ!
ಹ್ಮ್. ಓ ವಸಂತ ಪುಷ್ಪ, ನಮ್ಮ ಸ್ಕೂಲ್ ಲವ್ ಬರ್ಡ್ಸು. ಹ್ಮ್, ಅಂತೂ ಇಂತೂ ಮದುವೆ ತನಕ ಬಂತು. ಇಪ್ಪತ್ತೊಂದನೇ ತಾರೀಕು.
ಆದಿ, ಅದು ಆಮೇಲೆ ನೋಡ್ಬೋದು. ನಿನ್ಗೆ ಆಫೀಸ್ ಲೇಟ್ ಆಗ್ತಿದೆ, ಹೋಗು, ನನ್ನ ಗಾಡಿ ತಗೊಂಡು ಹೋಗು.
ಡ್ಯಾಡಿ, ಅವೆಲ್ಲ ನಿಮ್ಮ ಜಮಾನಕ್ಕೆ ಮುಗ್ದೋಯ್ತು. ಈಗ ಆಫೀಸಿಂದನೇ ಪಿಕಪ್ ಡ್ರಾಪ್ ಮಾಡ್ತಾರೆ, ನಾನು ಅದರಲ್ಲೇ ಹೋಗ್ತೀನಿ.
ಅಲ್ಲಿ ನೋಡ ಮಗ ನಿನ್ ಡವ್ವು.
ಏಯ್
ಏ ಸುಮ್ಮನಿರು.
ಏಯ್ ಏಯ್.
ಏ
ಮಾಲಾರ್ಷಿ ಥರ ಪಳ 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 ಅಂತ ಹೊಳಿತಾವಳೆ.
ಹಾಂ
ನೀನ್ ನೋಡಿದ್ರೆ ಹಳೆ ಕ್ಯಾಸೆಟ್ ಇಟ್ಕೊಂಡು ತಗಡ್ ಥರ ನಿಂತಿದ್ಯಾ.
ಹಾಂ
ಡೈರೆಕ್ಟಾಗಿ ಹೋಗಿ ಪ್ರಪೋಸ್ ಮಾಡೋದು ಬಿಟ್ಟು ಅಂಥದ್ದು ಏನಿದೆಯೋ ಆ ಕ್ಯಾಸೆಟಲ್ಲಿ?
ಹಾಂ.
ಲೋ ಮಗ, ಈಗಾಗಲೇ ಒಂದ್ಸಲ ಪ್ರಪೋಸ್ ಮಾಡಕ್ ಹೋಗಿ ಕರೆಂಟ್ ಹೊಡೆದಿರೋ ಕಾಗೆ ಥರ ಆಗಿದ್ದೀನಿ.
<laughs>
ಲೋ, ಅವಳು ಕಣ್ಣು ನೋಡ್ತಿದ್ದಂಗೆ ಮೀಟ್ರ್ ಆಫ್ ಆಗುತ್ತೆ ಕಣೋ.
ವಾ,
ಅದಕ್ಕೆ ಹಂಸಲೇಖ ಬರ್ದಿರೋ ಸಾಂಗ್ ಕೊನೆಯಲ್ಲಿ ನನ್ನ ಮನ್ಸು ಬಿಚ್ಚೆ I love you Sunita ಅಂತ ಹೇಳೋಣ ಅಂತಿದ್ದೀನಿ.
ಪರವಾಗಿಲ್ಲ, ನೀನು ರವಿಚಂದ್ರನ್ ಥರ ಏನೇನೋ ಯೋಚನೆ ಮಾಡ್ತೀಯ. ಇವತ್ತು ಅವಳ ಬರ್ಡೇ ಕಣೋ, ಇದಕ್ಕಿಂತ ಒಳ್ಳೆ ಚಾನ್ಸ್ ಬೇಕೇನೋ? ಹೋಗಿ ಪ್ರಪೋಸ್ ಮಾಡು.
ಲೋ ಬೇಡ ಕಣೋ, ಪಕ್ಕದಲ್ಲಿ ಅವಳ ಫ್ರೆಂಡ್ ಇದ್ದಾಳು, ಆಮೇಲೆ ಹೋಗ್ತೀನಿ.
ನಿನ್ ಮೈ ಮೇಲೆ ರವಿ ಅಂಶನೇ ಬರಲಿ. ಅಯ್ಯೋ ತಂದೆ, ನಿಂದಿದೇ ಆಗೋಯ್ತು, ಹೋಗೋ ಹೋಗೋ.
ಲೋ ಬೇಡ, ಲೋ ಬೇಡ ಕಣೋ, ಲೋ ಬೇಡ ಕಣ್ರೋ. ಥೂ ನನ್ನ ಮಕ್ಳ. ಲೋ ಬೇಡ ಕಣ್ರೋ.
ಅಯ್ಯೋ, ಈ ಸರಿನೂ ಹೋಯ್ತಾ?
ಅಯ್ಯೋ.
ಹ್ಞೂ.
Excuse me.
Sir, ಈ ಬಳೆ ಸೀಟಲ್ಲಿ ಸಿಕ್ತು.
ನಮ್ದಲ್ಲ ಸರ್.
ಎಕ್ಸ್ಕ್ಯೂಸ್ ಮೀ, ಆಕ್ಚುಲಿ ಆ ಬಳೆ ನಂದು, ನಿನ್ನೆ ಸೀಟಲ್ಲಿ ಮಿಸ್ ಆಯ್ತು.
ಓ ಹೌದಾ, ತಗೊಳ್ಳಿ.
ಹ್ಮ್.
Come in.
Thank you sir. Sir, he's a new joinee.
Hi, I'm M C.
Wow sir, ನಂದು K F strong.
Hmm Mandya Changappa.
Sorry sir, ನಾನು ನಿಮ್ಮ ಬ್ರ್ಯಾಂಡು ಅಂತ ಅನ್ಕೊಂಡೆ.
It's okay. Please sit down. Please sit down. Soumya, today Reda.
Huh?
Nice, nice, nice. Mister Adi, ನಿಮ್ಮ ರೆಸ್ಯೂಮ್ ನೋಡಿದೆ. You seem to have a good exposure on Java. Project details ಎಲ್ಲ ನಮ್ಮ ಸೌಮ್ಯ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ.
I'll explain you later.
Mister Flag, Soumya,
Thank you sir.
Hmm?
today you are looking fabulous.
Thank you sir.
Okay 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 carry on, carry on, carry on.
ಇವರೆಲ್ಲ ನಮ್ಮ colleagues. Come, I'll show you where you gotta work. So Aadi, this is your desk.
ಹ್ಞೂ
ನಿಮ್ಮ ಲಾಗಿನ್ I D ಪಾಸ್ವರ್ಡ್ನ ನಾನು ನಿಮ್ಗೆ ಕೊಡ್ತೀನಿ.
ಹ್ಞೂ ಹ್ಞೂ
ಎನಿವೇಸ್, ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ನೀವು ನನ್ನ ಧಾರಾಳವಾಗಿ ಕೇಳ್ಬೋದು. Feel free to ask, okay?
ಹ್ಞೂ
Any time.
Okay madam.
Yeah, right.
ಓಂ ಕೃಷ್ಣಾಯ ನಮಃ, ಓಂ ವೆಂಕಟೇಶ ನಮಃ, ಓಂ ಲಕ್ಷ್ಮೀ ವೆಂಕಟೇಶ್ವರ ನಮಃ, ಓಂ ಲಕ್ಷ್ಮೀ ನರಸಿಂಹಾಯ ನಮಃ, ಓಂ ವಿಷ್ಣುವಾಯ ನಮಃ, ಓಂ ಮಂಜುನಾಥನಾಯ ನಮಃ. ಎಲ್ಲರೂ ಸೇರಿ ನನಗೆ ಮಾತ್ರ ಒಳ್ಳೇದು ಮಾಡ್ರಪ್ಪ.
ಓ I P L Guruji, ಕೋಡಿಂಗಾ ಟೆಸ್ಟಿಂಗಾ ಹ್ಯಾಕಿಂಗೇ ಇರಬೇಕು.
ಸರ್, ಇವತ್ತು ನನಗೆ ಎಷ್ಟು ಆರ್ಡರ್ ಇದೆ ಸರ್?
ಇನ್ನೂರು ಇದೆಯಾ?
ಹಾಂ, ಹೌದಾ?
ಮತ್ತೆ ಪೆಂಡಿಂಗ್ ಇದೆ, ಬೇಗ ಬಂದ್ಬಿಡು.
ಹಾಂ, ಹಾಂ ಸರಿ ಸರ್. ಆಮೇಲೆ ಈ ನಳಿನಿ ಅನ್ನೋ ಹೆಸರಲ್ಲಿ ಆರ್ಡರ್ ಬಂದರೆ ನನಗೆ ಕೊಡಿ ಸರ್.
ಯಾರದು ನಳಿನಿ ಅಂದರೆ?
ನಿಮ್ಮ ಮಗಳು ಸರ್.
ಏನೋ ನನ್ನ ಮಗಳ ಸುದ್ದಿಗೆ ಬರ್ತೀಯಾ? ಅಯ್ಯೋ ನಿನ್ನ.
Excuse me, menu card.
Yes sir.
ಹೊಸ ಬೆಳಕು.